ಫ್ರೆಂಡ್ಸ್, ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, Drone Prathap ಅವರು ಹೋಗ್ತಾ ಇರ್ತಾರೆ. ಅಚಾನಕ್ ಆಗಿ ಒಬ್ರು ಲೇಡಿ ಆಟೋ ಓಡಿಸುವುದನ್ನ ನೋಡ್ತಾರೆ. ಲೇಡಿ ಆಟೋ ಚಾಲಕಿನ ನೋಡಿ, ಅದು ರಾತ್ರಿಯ ಟೈಮ್ನಲ್ಲಿ, ಸೊ ಅವರನ್ನ ಮಾತನಾಡಿಸ್ತಾರೆ, ನಿಲ್ಲಿಸ್ತಾರೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. ನನ್ನ ಕಡೆಯಿಂದ ಏನಾದ್ರು ನಿಮಗೆ ಸಹಾಯ ಬೇಕಾ ಅಂತ ಕೂಡ ಕೇಳಿದಾಗ ಅವರೇನು ಬಾಯ್ಬಿಟ್ಟು ಕೇಳೋದಿಲ್ಲ. ಪ್ರತಾಪ್ ಅವರೇ ಒಂದು ರೀತಿಯಲ್ಲಿ ಖುಷಿಯಿಂದ 2000 ರೂಪಾಯಿನ ಒಂದು ಅಕೌಂಟ್ ಟ್ರಾನ್ಸ್ಫರ್ ಮಾಡ್ತಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಫೋನ್ ಪೇ ಮಾಡಿದ್ದಾರೆ ನೋಡಿ ಪ್ರತಾಪ್ ಅವರು. ನಿಜಕ್ಕೂ ಕೂಡ ಆ ಒಂದು ಹೆಣ್ಣು ಮಗಳಿಗೆ ಬಹಳಷ್ಟು ರೀತಿಯಲ್ಲಿ ಖುಷಿ ಆಗ್ಬಿಡುತ್ತೆ. ಅವರು ಕೂಡ ಬಿಗ್ ಬಾಸ್ ನ ವೀಕ್ಷಣೆ ಮಾಡ್ತಿದ್ರಂತೆ. ಪ್ರತಾಪ್ ಅವರನ್ನ ನೋಡಿ ಅಚಾನಕ್ ಆಗಿ ಅವರು ಸಿಕ್ಕಿದ್ದು. ಅಕಸ್ಮಾತ್ ಆಗಿ ರೋಡ್ ನಲ್ಲಿ ಪಾಸ್ ಆಗ್ತಿರುವಂತಹ ಟೈಮ್ನಲ್ಲಿ ಆಟೋವನ್ನ ಓಡಿಸ್ಕೊಂಡು ಹೋಗ್ತಿರ್ತಾರೆ ಒಂದು ಮಹಿಳೆ. ಆಗ ಪ್ರತಾಪ್ ಅವರು ನಿಲ್ಲಿಸಿ ಮಾತನಾಡಿಸ್ತಾರೆ. ಚೆನ್ನಾಗಿದ್ದೀರಾ ಅಕ್ಕ, ಹೇಗಿದೆ ಬಿಸ್ನೆಸ್, ಚೆನ್ನಾಗಿ ಇಷ್ಟೊತ್ತಿನಲ್ಲಿ ಆಟೋ ಓಡಿಸ್ತಾ ಇದ್ದೀರಲ್ಲ, ಹಾಗೆ ಹೇಗೆ ಅಂತೆಲ್ಲ ಕೇಳಿ ಕಷ್ಟ ಸುಖವನ್ನೆಲ್ಲ ಕೇಳ್ತಾರೆ. ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ಕೇಳ್ಕೊತಾರೆ. ನಮ್ಮ ಕೈಲಿ ಏನಾದರೂ ಸಹಾಯ ಮಾಡಬೇಕು ಅಂತ ಏನಾದರೂ ನಮಗೂ ಕೂಡ ಇಚ್ಛೆ ಇದೆ, ನಿಮ್ಗೆ ಏನಾದರೂ ಬೇಕಾದ್ರೆ ಹೇಳಿ ಅನ್ನುವಂಥ ಮಾತನ್ನ ಕೇಳ್ತಾರೆ. ಆಗ ಪ್ರತಾಪ್ ಅವರು ಹಿಂದೆ ಮುಂದೆ ನೋಡದೆ ಒಂದು ರೀತಿಯಲ್ಲಿ 2000 ರೂಪಾಯಿನೂ ಕೂಡ ಟ್ರಾನ್ಸ್ಫರ್ ಮಾಡ್ತಾರೆ. ನಿಜಕ್ಕೂ ಕೂಡ ಪ್ರತಾಪ್ ಅವರ ಒಂದು ಒಳ್ಳೆ ಗುಣ ಮೆಚ್ಚಲೇಬೇಕು.